World famous Taj Mahal ಕಟ್ಲಿಕ್ಕೆ ಇನ್ಸ್ಪಿರೇಷನ್ ಆದಂಥ ಕಟ್ಟಡ ಈ ಇಬ್ರಾಹಿಂ ರೋಜಾ ಅಂತ. ಇದನ್ನು ನೋಡಿನೇ ತಾಜ್ ಮಹಲ್ ನಿರ್ಮಿಸಿದ್ದಂತ. ಇದರ ಅತ್ಯಾಕರ್ಷಕ ಕುಸುರಿ ಕಲೆಯನ್ನು ಕಾಣೋಣ ಬರ್ರಿ. ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ತನ್ನ ಮುದ್ದಿನ ಮಡದಿ ತಾಜ್ ಸುಲ್ತಾನಳಿಗಾಗಿ ಒಂದು ಸಮಾಧಿ ಕಟ್ತಾನ. ಆದ್ರೆ ದುರಾದೃಷ್ಟವಶಾತ್ ಇಬ್ರಾಹಿಂನೇ ಮೊದಲು ಮರಣ ಹೊಂತಾನ. ಆವಾಗ ಅವನ ಸಮಾಧಿಯನ್ನು ಇಲ್ಲಿ ಮೊದಲು ಸ್ಥಾಪನೆ ಮಾಡೋದ್ರಿಂದ ಇದು ಇಬ್ರಾಹಿಂ ರೋಜಾ ಆಯಿತು ಅಂತ ಹೇಳ್ತಾರೆ. ಬಹುಶಃ ತಾಜ್ ಸುಲ್ತಾನ್ ಮೊದಲು ಮರಣ ಹೊಂದಿ ಅವಳ ಸಮಾಧಿ ಮೊದಲು ಕಟ್ಟಿದ್ರೆ ಇದು ತಾಜ್ ಸುಲ್ತಾನ್ ರೋಜಾ ಆಗ್ತಿತ್ತೋ ಏನೋ. ಇದು ಈ ಸ್ಮಾರಕದ ಪ್ರವೇಶ ದ್ವಾರ. ಸುಮಾರು ಕ್ರಿಸ್ತಶಕ 1580ರಿಂದ 1600 ಈ ಕಾಲಘಟ್ಟದೊಳಗೆ ಕಟ್ಟಿದಂಥ ಸ್ಮಾರಕ ಇದು ಅಂತ ಇತಿಹಾಸ ಹೇಳ್ತದೆ. ಅಂದ್ರೆ ಬರೋಬ್ಬರಿ 500 ವರ್ಷಗಳಿಗಿಂತಲೂ ಹಳೆಯದಾದ ಸ್ಮಾರಕದ ಮನುಷ್ಯರು ಪ್ರವೇಶ ಪಡೆಯುವ ಪ್ರವೇಶ ದ್ವಾರ ಇದು. ಒಂದು ವೇಳೆ ರಾಜ ಕುದುರೆ ಮೇಲೆ ಬಂದ್ರೆ ಅಥವಾ ಇಡೀ ಸೈನ್ಯನೇ ಬಂದ್ರೆ ಇದಕ್ಕೆ ಹಿಂದೆ ದೊಡ್ಡದಾದ ಪ್ರವೇಶ ದ್ವಾರ ಇನ್ನೊಂದದ. ಇಲ್ಲಿ ಸಮಾಧಿ ಮತ್ತು ಮಸೀದಿ ಎರಡು ಅವಳಿ ಕಟ್ಟಡಗಳನ್ನು ನಾವು ಕಾಣ್ಬೋದು. ಸಮಾಧಿ ಮತ್ತು ಮಸೀದಿಗಳಿರುವ ಈ ಅವಳಿ ಕಟ್ಟಡದ ಸೌಂದರ್ಯಕ್ಕೆ ಬೆರಗಾಗದವರೇ ಇಲ್ಲ. ಸುತ್ತಲೂ ವಿಶಾಲವಾದ ಕಾಂಪೌಂಡ್ ಇದ್ದು ಹೊರಗಿನಿಂದ ಕಾಂಪೌಂಡ್ ಥರ ಕಾಣ್ತದ. ಕಾಂಪೌಂಡ್ನ ಒಳಭಾಗಕ್ಕೆ ಹತ್ತಿ ಸಾಲು ಸಾಲು ಸೈನಿಕರ ಕೋಣೆಗಳನ್ನು ನಾವಿಲ್ಲಿ ಕಾಣ್ಬೋದು. ಅವು ಕಾವಲುಗಾರರ ಕೋಣೆ ಆಗಿರ್ಬೋದು ಅಥವಾ ಈ ಕಟ್ಟಡ ನಿರ್ಮಾಣ ಮಾಡ್ಲಿಕ್ಕೆ ಸುಮಾರು 8ರಿಂದ 10 ವರ್ಷಗಳ ಕಾಲ ಬೇಕಾಯ್ತಂತ. ಅವಾಗ ಅಲ್ಲಿ ಕೆಲಸ ಮಾಡುವಂಥವ್ರು ವಾಸಿಸ್ಲಿಕ್ಕೆ ಮಾಡಿಕೊಂಡಂಥ ಕೋಣೆಗಳು ಅಂತ ಇತಿಹಾಸಕಾರರು ಹೇಳ್ತಾರೆ. ಈ ಮಸೀದಿಗೆ 3 ಕಡೆ ಗೋಡೆ ಇದ್ದು ಒಂದು ಕಡೆ ಎಂಟ್ರೆನ್ಸ್ ಅದ. ಸಮಾಧಿಗೆ 4 ಕಡೆ ಪ್ರವೇಶಕ್ಕೆ ಅವಕಾಶ ಅದ. ಮಸೀದಿಯ ಮೇಲ್ಛಾವಣಿ ಮ್ಯಾಲ ಕಲ್ಲಿನಿಂದ ಕೆತ್ತಿದ ಕಮಲದ ಮೊಗ್ಗುಗಳು, ಆಮೇಲೆ ಕಟ್ ಅಂತೀವಲ್ಲ ನಾವು, ಫ್ರೇಮ್ ವರ್ಕ್ಗಳನ್ನು ನಾವಿಲ್ಲಿ ಕಾಣ್ಬೋದು. ಅದು ಹಾರ್ಡ್ ಕಲ್ಲಿನೊಳಗೆ ಕೆತ್ತಿದಂಥ ಕಲೆ ಇದು. ಮಸೀದಿಯ ಎದುರಿಗೆ ಸಮಾಧಿ ಅದ. ಮಸೀದಿಯೊಳಗೆ ಪ್ರಾರ್ಥನೆ ಮಾಡಿದ್ದು ಸಮಾಧಿಯ ಒಳಗೆ ಕೇಳಿಸ್ತದ ಅಂತ ಹೇಳ್ತಾರೆ. ಇದನ್ನು ನಾವಲ್ಲಿ ಮಸೀದಿ ಒಳಗೆ ಕುಂತು ಮಾತಾಡಿ ಸಮಾಧಿ ಒಳಗೆ ಕುಂತು ಕೇಳಿಸ್ಕೊಂಡು ನೋಡಬೇಕು. ಸಮಾಧಿ ಭಾಳ ವಿಶಿಷ್ಟವಾಗಿ ಕೆತ್ತ್ಯಾರ. ಯಾಕಂದ್ರೆ ಪರ್ಷಿಯಾ ಭಾಷೆಯೊಳಗೆ ಕುರಾನಿನ ಒಂದು ಸಂಪೂರ್ಣ ಅಧ್ಯಾಯವನ್ನೇ ಕಲ್ಲಿನೊಳಗೆ ಕೆತ್ತ್ಯಾರ ಸಮಾಧಿಯ 4 ಗೋಡೆಗಳ ಮೇಲೆ.
ಪೇಂಟಿಂಗ್ಗಳು ಅದಾವ. ಅವುಗಳನ್ನು ಸಂರಕ್ಷಣೆ ಮಾಡಬೇಕಲ್ಲ ಅಂಥೇಳಿ ಇಂಟೀರಿಯರ್ ಆಗಿ ನಾವಲ್ಲಿ ಒಳಗೆ ನೋಡ್ರಿ ಕಾಣ್ತೀವಿ, ಮ್ಯಾಲ ದೊಡ್ಡ ದೊಡ್ಡ ಹೋಲ್ಗಳದಾವ. ಯಾಕೆ ಆ ಹೋಲ್ಸ್ ಅಂದ್ರೆ ಅದ್ರಾಗ ಕೊಳವೆಗಳನ್ನು ಹಾಕಿ ಅದಕ್ಕೆ ಪರದೆಯನ್ನು ಇಳಿಬಿಡ್ತಿದ್ರಂತ. ಅಂದ್ರೆ ಬಿಸಿಲು ಜಾಸ್ತಿ ಆದಾಗ, ಮಳೆ ಬಂದಾಗ, ಗಾಳಿಗೆ ಒಳಗಿನ ಕುಸುರಿ ಕಲೆ ಹಾಳಾಗಬಾರ್ದು ಅನ್ನೋ ಉದ್ದೇಶದಿಂದ. ಮತ್ತು ವಾತಾವರಣ ನಿಯಂತ್ರಣಕ್ಕೆ ಬಂದಾಗ ಅವುಗಳನ್ನು ತೆಗೆದು ಬಿಡೋದು, ಅದರ ಸೌಂದರ್ಯ ಜನರಿಗೆ ಸವಿಲಿಕ್ಕೆ ಅವಕಾಶ ಕೊಡೋದು. ಅರೆ ವಾ, ಎಂಥ ತಂತ್ರಜ್ಞಾನ ನೋಡ್ರಿ. ಆಮೇಲೆ ಎಲ್ಲೂ ಒಂದು ಕಡೆನೂ ಖುಲ್ಲಾ ಜಾಗ ಬಿಟ್ಟಿಲ್ಲ ಅವರು. ಎಲ್ಲೆಲ್ಲಿ ಅವಕಾಶ ಸಿಗ್ತದೆ ಅಲ್ಲೆಲ್ಲ ಕೆತ್ತನೆ ಮಾಡ್ಯಾರ. ಮ್ಯಾಲ ಛತ್ನಾಗ ಹಾಕಿದಂಥ ಪ್ರತಿಯೊಂದು ಕಲ್ಲಿನ ಮ್ಯಾಲೂ ಕೂಡ ನಾವು ಕೆತ್ತನೆಗಳನ್ನು ಕಾಣ್ತೀವಿ. ಕಮಲದ ಮೊಗ್ಗುಗಳು, ಕಮಲದ ಹೂಗಳು, ನೀರಿನೊಳಗೆ ತೇಲುವಂಥ ಹೂಗಳದಾವ. ಆಮೇಲೆ ಕಿಟಕಿ ಬಾಗಿಲುಗಳಂತೂ ಅಪರೂಪ ರೀ. 500 ವರ್ಷ ಹಳೇದಾದ ಕಿಟಕಿ ಬಾಗಿಲು ಇವತ್ತಿಗೂ ಕೆಲಸ ಮಾಡ್ತಾವ. ನಾವು 5 ವರ್ಷ ಆಗಿರಲ್ಲ ನಮ್ಮ ಮನೆ ಕಿಟಕಿ ಬಾಗಿಲುಗಳಿಗೆ ಹಾಳಾಗಿರ್ತಾವ. ಅಷ್ಟೂ ತಂತ್ರಜ್ಞಾನದವನ್ನು ಬಳಸ್ಕೊಂಡು ನಿರ್ಮಾಣ ಮಾಡಿದಂಥ ಅಪರೂಪದ ಕಲೆಯನ್ನು ನಾವು ಇಬ್ರಾಹಿಂ ರೋಜಾದ ಪ್ರತಿ ಗೋಡೆ ಮೇಲೂ ಕಾಣ್ಬೋದು. ಆಮೇಲೆ ಮೇಲ್ಛಾವಣಿ ಒಳಗಿರುವಂಥ ಕಲ್ಲಿನೊಳಗೆ ನಾವು ಇವತ್ತೇನು ಆಡ್ತೀವಲ್ಲ ಲೂಡೋ, ಪಝಲ್, ಈ ಎಲ್ಲ ಗೇಮ್ಗಳನ್ನು ಅವುಗಳ ಫ್ರೇಮ್ಗಳನ್ನು ನಾವಲ್ಲಿ ಕಾಣ್ಬೋದು. ಒಳಗಡೆ ಒಟ್ಟು 6 ಸಮಾಧಿಗಳದಾವ. ಇಬ್ರಾಹಿಂ ಶಾದು, ಅವನ ಹೆಂಡತಿದು, ಅವನ ತಾಯಿದು ಮತ್ತು ಅವನ 3 ಜನ ಮಕ್ಕಳ ಸಮಾಧಿ. ಇಬ್ಬರು ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳದು. ಈ ಮ್ಯಾಲ ಚೂಪಾಕಾರ ಗುಮ್ಮಟಾಕಾರ ಇದ್ದಿದ್ದು ಗಂಡು ಮಕ್ಕಳ ಸಮಾಧಿ ಅಂತ, ಫ್ಲ್ಯಾಟ್ ಆಗಿರೋದು ಹೆಣ್ಮಕ್ಳ ಸಮಾಧಿ ಅಂತ ಇತಿಹಾಸಕಾರರು ಹೇಳ್ತಾರೆ. ಈ ಬಾಗಿಲು ತೆಗೆದಾಗ ಎರಡು ಅನ್ನಿಸ್ತಾವ, ಮುಚ್ಚಿದಾಗ ಒಂದೇ ಅನ್ನಿಸ್ತದ. ಆ ರೀತಿಯ ಒಂದು ಕೌಶಲ್ಯವನ್ನು ನಾವಿಲ್ಲಿ ಕಾಣಬಹುದಾಗ್ಯದ. ಪ್ರಾಂಗಣದ ಒಳಗೆ ಸಮಾಧಿಯೊಳಗೆ ಹೊರಗೆ ವಾತಾವರಣ ಬೆಚ್ಚಗಿದ್ರೆ ಒಳಗೆ ತಣ್ಣಗಿರ್ತದಂತ, ಹೊರಗೆ ವಾತಾವರಣ ತಂಪಾಗಿದ್ರೆ ಒಳಗೆ ಬೆಚ್ಚಗಿರ್ತದಂತ. ಇದನ್ನು ನಾವು ಇವತ್ತಿಗೂ ಅನುಭವ ಪಡಿಬಹುದು. ಸುತ್ತಲೂ ಗಾಳಿ ಬೆಳಕಿನ ಕೊರತೆ ಆಗದಂಗೆ ರಾತ್ರಿ ದೀಪ ಉರಿಸ್ಲಿಕ್ಕೆ ಒಂದು ದೀಪದ ಸ್ತಂಭ, ಆ ಸ್ತಂಭದ ಮ್ಯಾಲ ದೀಪವನ್ನು ಜೋತು ಬಿಡ್ಲಿಕ್ಕೆ, ತೂಗು ದೀಪ ಹಾಕ್ಲಿಕ್ಕೆ ಕಲ್ಲಿನ ಸರಪಳಿಯನ್ನು ನಾವು ಇಬ್ರಾಹಿಂ ರೋಜಾದೊಳಗೆ ನೋಡ್ಲಿಕ್ಕೆ ನಮಗೆ ಸಿಗ್ತದೆ. ಆಮೇಲೆ ಡಾಟ್ ಡಾಟ್ ಪೇಂಟಿಂಗ್ಸ್ಗಳನ್ನು ಕಾಣ್ಬೋದು. ಪರ್ಷಿಯನ್ ಭಾಷೆಯ ಪ್ರತಿಯೊಂದು ಅಕ್ಷರಗಳನ್ನು ನಾವಿಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಮತ್ತು ಎಂಥ ಅದ್ಭುತವಾದ ತಂತ್ರಜ್ಞಾನ ಬಳಸ್ಕೊಂಡಾರಂದ್ರೆ ಎಷ್ಟು ವರ್ಷ ಹಳೇದಾದರೂ ಅದಕ್ಕೇನೂ ಆಗಬಾರ್ದು. ಆಮೇಲೆ ಸುತ್ತಲೂ ಇಲ್ಲಿ ನಡ್ಕೊಂಡು ಬರ್ಲಿಕ್ಕತ್ತಾಳಲ್ಲ, ಅದು ರಾಜನ ಸೋಫಾ ಸೆಟ್ ಆಗಿತ್ತಂತ. ಅಂದ್ರೆ ಅದ್ರ ಮ್ಯಾಲೆ ಕುಂತ್ರೆ ನಮಗೆ ಸೋಫಾ ಮ್ಯಾಲೆ ಕುಂತು ಫೀಲ್ ಆಗ್ತದೆ. ಅದಕ್ಕೆ ರೆಸ್ಟಿಂಗ್ ಆ ರೀತಿ ವ್ಯವಸ್ಥೆ ಮಾಡ್ಯಾರ ನೋಡ್ರಿ. ಇವತ್ತಿನ ಸೋಫಾ ಸೆಟ್ಗಳಿಗೆ ಹೆಂಗೆ ನಾವು ಬ್ಯಾಕ್ ರೆಸ್ಟ್ ಇರ್ತದಲ್ಲ, ಆ ರೀತಿ ಕಲ್ಲಿನೊಳಗೆ ಕೆತ್ತಿದ ಸೋಫಾ ಸೆಟ್. ಇವುಗಳನ್ನು ನಾವು ದ್ರಾವಿಡ ಗುಡಿಗಳೊಳಗೂ ಕಾಣಬಹುದು. ಅತ್ಯಂತ ಮುತುವರ್ಜಿಯಿಂದ ಕಟ್ಟಿದಂಥ ಕಲೆ ಇದಾಗಿದ್ದು, ದಕ್ಷಿಣ ಭಾರತದ ಕಪ್ಪು ತಾಜ್ ಮಹಲ್ ಅನ್ನೋ ಹೆಸರನ್ನು ಪಡೆದದ. ತಾಜ್ ಮಹಲ್ ಕಟ್ಟಲಿಕ್ಕೆ ಸ್ಫೂರ್ತಿ ಇದೇ ಆಗಿತ್ತಂತ. ಇದನ್ನು ನೋಡಿನೇ ಇನ್ಸ್ಪೈರ್ ಆಗಿ ತಾಜ್ ಮಹಲ್ ನಿರ್ಮಾಣ ಮಾಡಿದ್ದು ಅಂತ ಹೇಳ್ತಾರೆ. ಅವಕಾಶ ಸಿಕ್ಕಾಗ ನೀವು ಒಂದ್ಸಲ ನೋಡ್ಬರ್ರಿ. ಧನ್ಯವಾದ.